ನಮಸ್ಕಾರ ರೀ ಮನೆ ಮಂದಿ ಎಲ್ಲರಿಗೂ. ಹಿಂದಿನ ವಿಡಿಯೋದೊಳಗೆ ಮಂಗಳಗೌರಿ ಪೂಜೆನ ನೋಡಿದ್ರಿ. ಆದ್ರೆ ಈಗ ಅದನ್ನು ಇಳಬೇಕಿತ್ತು. ಆದ್ರೆ ನಾನು ದೇವ್ರ ಮನೆಗೆ ಬಂದು ನೋಡಿದಾಗ ಆಲ್ರೆಡಿ ಪೂಜೆ ಇಳ್ವಿತ್ತು. ರೀಸನ್ ಏನಂದ್ರೆ ನಾನು ಸ್ವಲ್ಪ ತೀರಾ ಲೇಟಾಗಿ ಎದ್ದಿದ್ದೆ. ನಾನು ಏಳುವಷ್ಟರೊಳಗೆ ಅಂದ್ರೆ ಅಕ್ಕಲಿಗೆ ಡೈಲಿ ಪೂಜೆ ನೆರವೇರಿತ್ತು. ಹಾಗಾಗಿ ಮಂಗಳಗೌರಿಗೆ ನಮಸ್ಕರಿಸಿ ಡೈಲಿ ನಾನು ಹೆಂಗೆ ದೇವರ ಪ್ರಾರ್ಥನೆ ಮಾಡ್ತಿದ್ನೋ ಆ ಥರ ಪ್ರಾರ್ಥನೆ ಮಾಡಿಕೊಂಡು ಬರ್ರಿ, ಇವತ್ತಿನ ದಿನಾನು ಶುರು ಮಾಡೋಣಂತ.
ಶ್ರಾವಣಮಾಸ ಇವಾಗ ರೊಟ್ಟಿ ಪಂಚಮಿಗೆ ಸ್ವಲ್ಪ ಶೇಂಗಾ ಚಟ್ನಿ ಆಮೇಲೆ ಅಗಸಿ ಚಟ್ನಿಗಳನ್ನ ಮಾಡ್ಬೇಕಂಥೇಳಿ ಇವನ್ನ ಹುರ್ಕೋಕತ್ತೇನೆ. ಶೇಂಗಾ ಚಟ್ನಿ ಮಾಡಾಕ ಶೇಂಗಾ ಕಾಳು ಹುರ್ಕೊಂಡಾಯ್ತು. ಈ ಥರ ಕೆಂಪಾಗ್ಬೇಕು ಇವು. ಸೊ ಆಗ್ಯಾವು, ತುಂಬ ಬಿಸಿನೂ ಆಗ್ಯಾವು. ಸೊ ಈಗ ಇವನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣಂತ. ಶೇಂಗಾನ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಾಯ್ತು. ಈಗ ಅಗಸಿ ಚಟ್ನಿಗೆ ಅಗಸಿ ಬೀಜನ ಹುರ್ಕೋಕತ್ತೀನಿ.
ಈ ಹಿಂದೆಲ್ಲ ಶೇಂಗಾ ಬೀಜನ ಹುರಿದಿದ್ದೆ, ಆದ್ರೆ ಅಗಸಿ ಬೀಜ ಒಂದ್ಸರನೂ ಹುರಿದಿರ್ಲಿಲ್ಲ. ಈ ವಾರ ಎಲ್ಲ ಚಟಾಪಟ ಚಟಾಪಟ ಅನ್ನಕತ್ತಿದ್ವು, ನನ್ನ ಕೈಯಾಗ ಹುರಿಯಾಕ ಆಗಲಿಲ್ಲ. ಆಮೇಲೆ ಮಮ್ಮಿ ಬಂದು ಸಗ್ಯವ ನಾ ಹುರಿತೀನಿ, ಕೈಗೆ ಜಳ ಬಡಿತೈತಿ ಅಂಥೇಳಿ ಅವ್ರು ಕರೆಕ್ಟಾಗಿ ಹದವಾಗಿ ಹುರಿದು ಕೊಟ್ರು. ಇನ್ನೇನೈತಿ, ಇನ್ನು ಶೇಂಗಾಕ ಆಮೇಲೆ ಅಗಸಿಗೆ ಕರೆಕ್ಟಾಗಿ ಎಲ್ಲ ಮಸಾಲೆ ಹಾಕಿ ರುಬ್ಕೊಂಡ್ಬಿಟ್ರೆ ನಮ್ಮ ಚಟ್ನಿಗಳು ರೆಡಿ ಆಗಿಬಿಡ್ತಾವೆ.
ಸೊ ಶೇಂಗಾನು ರೆಡಿ ಆಯ್ತು ಚಟ್ನಿಗೆ. ಈ ಕಡೆ ಕೆಂಪು ಚಟ್ನಿಗೆ ಮೆಣಸಿನ್ಕಾಯಿ ರೆಡಿ ಆಗಾಕತ್ತಾವು. ಇದು ಅಗಸಿ ಚಟ್ನಿಗೆ ಸ್ವಲ್ಪ ಸ್ವಲ್ಪ ಮಾಡತ್ತೇವಿ. ಅಂದ್ರೆ ಫ್ರೆಶ್ ಆಗಿ ಆಗ ಮಾಡ್ಕೊಂಡು ತಿನ್ನೋದು ಚಲೋ ಅಲ್ಲ, ಸುಮ್ಮ ಮಾಡಿ ಸ್ಟಾಕ್ ಮಾಡಿ ಇಟ್ಟು ಅಂತ ಅನ್ನೋದ್ರಕ್ಕಿಂತ ಫ್ರೆಶ್ ಆಗಿ ಮಾಡೋದು ಚಲೋ. ಸೊ ಬರ್ರಿ, ಈಗ ಇವನ್ನೆಲ್ಲ ಸುಲಿದು ಇಟ್ಕೊಂತೀನಂತ. ಕೆಂಪು ಚಟ್ನಿ ಮಾಡಾಕ ಮೊದ್ಲೇಕೆ ಒಂದು ಡಬ್ರಾಗಿಲ್ಲೇ ಬಿಸಿನೀರಾಗ ನೆನೆ ಹಾಕಿಡ ಅಂದ್ರು ಮಮ್ಮಿ. ಹಾಗಾಗಿ ಬಿಸಿನೀರು ಕಾಯಾಕಿಟ್ಟೇನಿ. ಇಲ್ಲಿ ಮೆಣಸಿನ್ಕಾಯಿನೂ ಎಲ್ಲ ತುಂಬ ತೆಗೆದು ರೆಡಿ ಮಾಡಿಟ್ಟೇನಿ. ಈಗ ಇವನ್ನ ಬಿಸಿನೀರೊಳಗೆ ಹಾಕಿ ನೆನೆ ಇಡ್ಬೇಕು.
ಸೊ ಒಂದೊಂದು ಹಿಡಿನ ಇದಕ್ಕೆ ಹಾಕಿ ಬಿಸಿನೀರೊಳಗೆ ನೆನೆ ಇಡ್ತೀನಿ. ಅಂದ್ರೆ ಇದು ನೆನೆದಂಗೆ ನೆನೆದಂಗೆ ನುಣ್ಣಗ ಆಗುತ್ತೆ ರುಬ್ಬಿದ ಮೇಲೆ. ಸೊ ಅದಕ್ಕೆ ಬಿಸಿನೀರಾಗ ನೆನೆ ಇಡ್ಬೇಕು.
ಈಗ ಹೊಲಕ್ಕೆಲ್ಲ ಹೆಸರು ಹಾಕ್ಯಾರ. ಹಸಿ ಹೆಸರು ತೊಗೊಂಡು ಬಂದಿದ್ರು. ಕೋಸಂಬರಿಗೆ ಚಲೋ ಇರ್ತೈತಿ ಅಂತ ಹೇಳಿ ಸ್ವಲ್ಪ ಸುಲ್ಕೋಕತ್ತೇನಿ. ಈ ಹೆಸರುಕಾಯಿ ಸುಲಿದು ಒಂಥರ ಆಟ ಆಡ್ದಂಗೆ ನೋಡ್ರಿ. ಒಂದು ಹೆಸರುಕಾಯಿ ತೊಗೊಂಡು ಹಿಂಗೆ ಟ್ವಿಸ್ಟ್ ಮಾಡಿ ಅದನ್ನು ಹಿಂಗೆ ಒಂಚೂರು ಓಪನ್ ಮಾಡಿ ಎಳೆದ್ಬಿಟ್ರೆ ಸಾಕು, ಪಟ ಪಟ ಎಲ್ಲ ಕಾಳು ಉಚ್ಕೊಂಡು ಬಿಡ್ತಾವು. ಈಸಿ ಟ್ರಿಕ್ಸ್ ಏನೈತಿ, ಬಡ ಬಡ ಸುಲಿದು ಇಟ್ಕೊಂಡು ಕೋಸಂಬರಿನ ರೆಡಿ ಮಾಡ್ಕೊಳ್ಳೋಣಂತ. ಇಲ್ಲಿ ಹೆಸರು ಕಾಳು ಸುಲ್ಕೊಂಡೇನಿ, ಇಷ್ಟಂತೂ ಆಗ್ಯಾವು. ಈ ಕಡೆ ಹುಡುಗರಿಗೆ ಸ್ಕೂಲ್ಗೆ ಹೋಗಾಕ ಡಬ್ಬಿನೂ ರೆಡಿ ಆಗ್ಯಾವ.
ರೊಟ್ಟಿ ಪಂಚಮಿ ಅಂತಂದ್ರೆ ಈ ಥರ ಎಲ್ಲ ವೆರೈಟಿ ವೆರೈಟಿ ಬರ್ತಿರ್ತಾವೆ ಮನೆಗೆ. ಇದು ಒಬ್ರಿಗೆ ಕೊಟ್ಟಾರ ಸ್ನ್ಯಾಕ್ಸ್, ಆಮೇಲೆ ಈ ಥರ ಅಡ್ಗೆ ಮಾಡಿನೂ ಒಬ್ರು ಕೊಟ್ಟಾರ. ಸೊ ನಾವು ಮಾಡೇವಿ, ನಾವು ಏನೇನು ಮಾಡೇವಿ ಅಂತ ಹೇಳ್ತೀನಂತ ಇವಾಗ. ಇವ್ರು ಕೊಟ್ಟಿದ್ರಲ್ಲಿ ನನಗಿದು ರೈಸ್ ಭಾಳ ಇಷ್ಟ ಆಯ್ತು. ಎಲ್ಲ ಪೂರ್ತಿ ತಿಂದು ಖಾಲಿ ಮಾಡಿದೆ. ಚೆನ್ನಾಗಾಗೈತಿ, ಚಲೋ ಆಗೈತಿ. ಆಮೇಲೆ ಅವ್ರ ಮೇಲೆ ಕೊಟ್ಟಿರೋ ಈ ಕೋಡ್ಬಳೆನೂ ಭಾಳ ಇಷ್ಟ ಆಯ್ತು. ಕೊಬ್ಬರಿ ಫ್ಲೇವರ್ ಬರತೈತಿ, ಒಂಥರ ಅವ್ರ ಕಡೆ ಸ್ಟೈಲ್ ಒಳಗೆ ಮಾಡ್ಯಾರ, ಚೆನ್ನಾಗಿ ಅನ್ಸಾತೈತಿ. ಇದೊಂದು ಇಷ್ಟ ಆಯ್ತು. ನಾವು ರೊಟ್ಟಿ ಪಂಚಮಿಗೆ ಇವತ್ತು ಎಣ್ಗಾಯಿ ಪಲ್ಯ ಮಾಡೇವಿ, ಆಮೇಲೆ ಸಬ್ಬಸ್ಗಿ ಬ್ಯಾಳಿ, ಪಚಡಿ, ಕೆಂಪು ಖಾರ, ಸಾರಿ ಕೆಂಪು ಚಟ್ನಿ, ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಚಪಾತಿ, ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ. ಇಷ್ಟು ಐಟಮ್ ಅಂತೂ ಇರ್ತಾವು. ಈ ರೀತಿ ಪ್ಲೇಟ್ ರೆಡಿ ಮಾಡಿ, ಹಿಂಗೆ ಪ್ಲೇಟ್ ರೆಡಿ ಮಾಡಿ ಹಿಂಗೆ ರೊಟ್ಟಿ ಮುಚ್ಚಿ ಹಿಂಗೆ ಹೋಗಿ ಹಿಂಗೆ ಕೊಟ್ಟು ಬಂದ್ಬಿಡ್ತೇವಿ. ಅದ್ರಿಂದ ಕೊಡಾಕ ಹಚ್ಚಿದ ಪ್ಲೇಟ್ ಎಲ್ಲ ನಾ ತಿನ್ನಾಕ ಹಚ್ಕೊಂಡಿರೋ ಪ್ಲೇಟ್.
ಈಗ ಊಟದ ಸಮಯ. ಸೊ ಊಟ ಮಾಡಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನಂತ.
ಊಟ ಮಾಡಿದ್ಮೇಲೆ ನಿದ್ದೆ ಬಂದ್ಬಿಡ್ತ್ರಿ, vlog ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸಂಜೆ ಮುಂದೆ ಏನಾರ ಬೇಕು ಅನ್ಸಾಕತ್ತಿತ್ತು. ಎಲ್ಲರೂ ಬಜ್ಜಿ ಮಾಡಂದ್ರೆ ಅದಕ್ಕೆ ಉಳ್ಳಾಗಡ್ಡಿ ಬಜ್ಜಿ ಮಾಡಿದ್ರಾತಂತೆ ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಕೊಂಡೆ. ಅದಕ್ಕೆ ಚೂರು ಹಸಿ ಖಾರ ಹಾಕಿದ್ರಾತ ಅಂಥೇಳಿ ಹಸಿ ಖಾರ ಕುಟ್ಟಾಕತ್ತೀನಿ. ಈ ಹಸಿ ಖಾರಕ್ಕೆ ಒಂಚೂರು ಹೊಲ್ದಾಗ ಬೆಳೆದಿದ್ದ ಜವಾರಿ ಕೊತ್ತಂಬರಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕುಟ್ಟಿದ್ರೆ ಆಹಾ, ಸ್ಮೆಲ್ ಭಾರಿ ಬರ್ತಿರ್ತೈತಿ. ಖಾರ ಎಲ್ಲ ಸಣ್ಣ ಆತು. ಈ ಕಡೆ ಖಾರ ಕುಟ್ಕೊಂಡಿದ್ದಾತು. ಈಗ ಈ ಕಡೆ ಒಂದು ಡಬ್ರಿ ಒಳಗೆ ಕಡ್ಲಿ ಹಿಟ್ಟು ತೊಗೋಕತ್ತೀನಿ ಬಜ್ಜಿ ಮಾಡಕ್ಕೆ. ನಾ ಹೊಟ್ಟೆಯಲ್ಲಿ 4 ಕಪ್ ಕಡ್ಲಿ ಹಿಟ್ಟು ತೊಗೊಂಡೇನಿ ಬಜ್ಜಿಗೆ ಅಂತ ಹೇಳಿ. ಈ ಕಡೆ ಬಜ್ಜಿ ಹಿಟ್ಟು ಕಲಸ್ಬೇಕನ್ನೋ ಅಷ್ಟೊತ್ತಿಗೆ ಆಗಲ್ಕೆ ಹೊರಗೆ ಮಳಿನೂ ಜೋರ ಶುರು ಆಗಿತ್ತು. ಮೂರು ಸಂಜೆ ಮಳೆ, ಒಂಥರ ವಾತಾವರಣ, ತಂಪಿನ ವಾತಾವರಣ. ಈ ವಾತಾವರಣಕ್ಕೆ ಬಿಸಿ ಬಿಸಿ ಬಜ್ಜಿ, ಶುಂಠಿ ಚಾ ಇದ್ರೆ ಸ್ವರ್ಗಕ್ಕೆ ಇದಕ್ಕಿಂತ ಬೇರೆ ಏನಾರ ಬೇಕನ್ರಿ.
ರಾತ್ರಿ ಊಟ ಆದಮೇಲೆ ವಾಕ್ ಕಂಪಲ್ಸರಿ. ಪ್ರೆಗ್ನೆನ್ಸಿ ಟೈಮ್ ಒಳಗಂತೂ ಭಾಳ ನೆಸೆಸಿಟಿ ಇರುತ್ತೆ. ಸೊ 30 to 40 minutes walk ಮಾಡಿದ್ರೆ ಹೆಲ್ಪ್ ಆಗುತ್ತೆ. ಆಮೇಲೆ ನಿದ್ದೆನೂ ಚಲೋ ಬರ್ತೈತಿ. ಇವಾಗ ವಾಕ್ ಆಯಿತು. ಇಲ್ಲಿಗೆ ವಿಡಿಯೋನ ಮುಗ್ಸಾಕತ್ತೇನಿ. ಮತ್ತು ನಾಳೆ ಸಿಗೋಣಂತ. ಅಲ್ಲಿವರೆಗೂ good night, take care, bye.